ನಮಸ್ತೆ, ರೋಮ್ಯಾನ್ಸ್ ಏಂಜಲ್ ಕಾರ್ಡ್ ನಿಮ್ಗೆ ಏನು ಉತ್ತರ ಕೊಡುತ್ತೆ ನೋಡೋಣ. ಮೂರು ಗ್ರೂಪ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಏನು ಉತ್ತರ ಬರುತ್ತೆ ನೋಡೋಣ. Okay, you deserve love. So ನೀವು ಪ್ರೀತಿಗೆ ಅರ್ಹರು, ಅದನ್ನು ಮರಿಬೇಡಿ. ನಿಮ್ಮ self love is most important, ಅದ್ರ ಕಡೆ ಗಮನನ ಕೊಡಿ. ಟ್ರೂ ಲವ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಆ್ಯಸ್ ಯೂಶುವಲ್ ಮೊದಲನೇದು, ಎರಡನೇದು, ಮೂರನೇದು. ಸೊ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮ್ಮ ಲವ್ ಲೈಫಲ್ಲಿ ರೊಮ್ಯಾನ್ಸ್ ಏಂಜಲ್ ಕಾರ್ಡ್ಸ್ ಏನು ಗೈಡೆನ್ಸ್ ಕೊಡುತ್ತೆ ಅಥವಾ ಏನು ಹೇಳಲಿಕ್ಕೆ ಬಯಸ್ತಾ ಇದೆ ನೋಡೋಣ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಫ್ರೀ your self ಅಂತ ಹೇಳ್ತಾ ಇದೆ. ಒಂದು ರೀತಿಯ ಬಂಧನದಲ್ಲಿ ಇದ್ದೀರಾ. ಸೊ ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ. It's time to take back control your life ಅಂತ ಹೇಳ್ತಾ ಇದೆ. ನಿಮ್ಮ ಲೈಫನ್ನು ಒಂದು ಕಂಟ್ರೋಲಿಗೆ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ let go ಮಾಡಿ ಕಂಟ್ರೋಲ್ಡ್ ಇಶ್ಯೂನ ಅಂತ ಹೇಳ್ತಾ ಇದೆ. ನಿಮ್ಮ ಸಿಚುವೇಶನ್ ನ್ಯಾಚುರಲ್ ಆಗೇ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬ ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ, ವ್ಯಕ್ತಿಗಳನ್ನಾಗಿರಲಿ, ವಿಚಾರಗಳನ್ನಾಗಿರಲಿ, ಸಿಚುವೇಶನ್ ಆಗಿರಲಿ. ನಿಮ್ಮ ಜೀವನ ನಿಮ್ಮ ಇಷ್ಟ. ಎರಡನೇ ಸಾರಿ ಮೊದಲನೇದರಲ್ಲಿ ತುಂಬ ವೇರಿಯೇಷನ್ ಇದೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ನಿಮ್ಮ ಸೇಫ್ ಲವ್ ನಿಮ್ಮ ಜೊತೆ ಇದೆ, ನಿಮ್ಮ ಜೀವನಕ್ಕೆ ಒಂದು ಸೇಫ್ ಆದಂಥ ಲವ್ ಬರ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಹೃದಯಕ್ಕೆ ಇನ್ನೊಂದು ಅವಕಾಶನ ಕೊಡಿ, ಒಂದು ರಿಸೀವಿಂಗ್ ಮೂಡಿಗೆ ನೀವು ಬನ್ನಿ. ನಿಮ್ಮ ಹೈಯೆಸ್ಟ್ ಒಳ್ಳೆಯದಾಗೋದಕ್ಕೋಸ್ಕರ ನಿಮ್ಮ ಜೀವನಕ್ಕೆ ಒಂದು ಪ್ರೀತಿ ಬರ್ತಾ ಇದೆ. ಆ ಪ್ರೀತಿ ನಿಮ್ಮ ಜೀವನನ ಮುಂದುವರೆದ ಭಾಗವಾಗಿ ಕರ್ಕೊಂಡು ಹೋಗ್ತಾ ಇದೆ. ಸೊ ಹಾಗಾಗಿ ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದು ಯಾರು ನಿಮ್ಮನ್ನು ಕಂಟ್ರೋಲ್ ಮಾಡೋದಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡೋದನ್ನು ಬಿಟ್ಬಿಟ್ಟು ಡಿವೈನಿಗೆ ಸರೆಂಡರ್ ಆಗಿ. ಓಕೆ, ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಪ್ಯಾಷನ್ ಇದೆ. ಸೊ ಹೊಸ ಪ್ಯಾಷನ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ನಿಮ್ಮ ಹೃದಯಕ್ಕೆ ಖುಷಿ ಕೊಡುವಂಥ, ನಿಮ್ಮ ಸೋಲ್ಗೆ ತುಂಬ ಖುಷಿ ಕೊಡುವಂಥ ವ್ಯಕ್ತಿ ಬರ್ತಾರೆ. ತುಂಬ ಖುಷಿ ಖುಷಿಯಾಗಿ ಸಂತೋಷವಾಗಿರುವಂಥ ದಿನಗಳು ಮುಂದಿನ ದಿನಗಳಲ್ಲಿ ಇದೆ. ಸದ್ಯಕ್ಕೆ ನಿಮ್ಮ ಸೋಲ್ಮೇಟನ್ನು ಕರೀರಿ. ನಿಮ್ಮ ಸೋಲ್ಮೇಟ್ ಜೊತೆ ನಿಮ್ಮ ಮ್ಯಾರೇಜ್ ಅಥವಾ ರಿಯೂನಿಯನ್ ಎನರ್ಜಿ ಇದೆ. ಸೊ ಹಾಗಾಗಿ ನಿಮ್ಮ ಪ್ರಾರ್ಥನೆ ಅಥವಾ ನಿಮ್ಮ ಅಫರ್ಮೇಷನ್, ನಿಮ್ಮ ಪ್ರೇಯರ್ಸ್, ನಿಮ್ಮ ವಿಸ್ಯುಲೇಷನ್ ಹೆಲ್ಪ್ ಮಾಡುತ್ತೆ ನಿಮ್ಮಿಬ್ಬರನ್ನೂ ಒಂದು ಮಾಡೋದಕ್ಕೆ. ನೀವೇನು ಪ್ರಯತ್ನ ಮಾಡಲಿಲ್ಲ ಅಂದರೆ ನಿಮ್ಮ ಲೈಫಿಗೆ ಯಾವತ್ತೂ ಸೋಲ್ಮೇಟ್ ಬರೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಸೋಲ್ಮೇಟ್ನ ಮ್ಯಾನಿಫೆಸ್ಟ್ ಮಾಡಿ ಅನ್ನುವಂಥದ್ದು ಇದೆ. ಸಂಕಲ್ಪ ಮಾಡಿ, ದೇವರೇ ನನಗೆ ನನ್ನ ಸೋಲ್ಮೇಟನ್ನು ಕೊಟ್ಬಿಡು ಅಂತ ಪ್ರಾರ್ಥನೆ ಮಾಡಿ ಕೊಡ್ತಾರೆ. ಸೊ ಚೈಲ್ಡ್ಹುಡ್ಡಲ್ಲಿ ಚಿಕ್ಕ ಹುಡುಗರಿಂದನೇ ನೀವಿಬ್ಬರು ಸೋಲ್ಮೇಟ್ ಅಂತ ದೈವ ಡಿಸೈಡ್ ಮಾಡಿದೆ. ಸೊ ಹಾಗಾಗಿ ಅವರು ನಿಮ್ಮ ಜೀವನಕ್ಕೆ ಬರ್ತಾರೆ.
ಅವ್ರಿಗೆ ಕಾಯ್ತಾ ಇದ್ದೀರಾ, ನೀವು ನಿಮಗೆ ಕಾಯ್ತಾ ಇದ್ದಾರೆ ಅವರು. ಸೊ ನೀವಿಬ್ಬರು ರಿಯೂನಿಯನ್ ಆಗಬೇಕು, ಇದಕ್ಕೋಸ್ಕರ ಇಡೀ ಪ್ರಪಂಚ ಕೂಡ ಕಾಯ್ತಾ ಇದೆ. ಈ ಥರ ಒಂದು ಎನರ್ಜಿ ಇಲ್ಲಿ ಇದೆ, ಗೊತ್ತಿಲ್ಲ ಯಾರಿಗೆ ಅಂತ. ನಿಜವಾಗ್ಲೂ ತುಂಬಾ ವೈಬ್ ಇದೆ ಇಲ್ಲಿ ಸೋಲ್ಮೇಟ್ ಎನರ್ಜಿದು. ತುಂಬ ಪ್ರಾಮಾಣಿಕವಾಗಿ ಇದ್ದೀರಾ ನೀವಿಬ್ಬರು. ಏನಾದರೂ ಒಂದಾದರೆ, ಆ್ಯಕ್ಚುಲಿ ಸಿಂಗಲ್ಸ್ ಯಾರಿದ್ದೀರಾ, ಪ್ಯೂರ್ ಹಾರ್ಟೆಡ್ ವರ್ಜಿನ್ ಅನ್ನುವಂಥ ರೀತಿಲಿ, ಗೊತ್ತಿಲ್ಲ ಅವರು ಯೂಸ್ ಮಾಡ್ಬೋದು ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಈಗೆಲ್ಲ ಅದೇನೋ ಹೇಳ್ತಾರೆ ಕೆಟ್ಟ ಕೆಟ್ಟ ರೀತಿಲೆಲ್ಲ ಪ್ರೀತಿ ಇರುತ್ತೆ. ಪರಿಶುದ್ಧವಾದಂಥ ಪ್ರೀತಿ ಸೋಲ್ಮೇಟ್ಸ್ ಎನರ್ಜಿಯಲ್ಲಿ ಇದೆ. ನೀವಿಬ್ಬರು ಒಂದಾಗಬೇಕು ಅಂದರೆ ಅದು ಕಾಲಭೈರವರಿಂದ ಮಾತ್ರ ಸಾಧ್ಯ ಅಂತ ತೋರಿಸ್ತಾ ಇದೆ. ಸೊ ಕಾಲಭೈರವರ ಆರಾಧನೆ ಮಾಡಿ ನಿಮ್ಮ ಪ್ರೀತಿನ ನಿಮ್ಮ ಜೀವನಕ್ಕೆ ಪಡ್ಕೊಂಬಿಡಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಸೊ ಅದನ್ನು ಬಿಟ್ಟು ನಾರ್ಮಲಾಗಿ ಆಲ್ರೆಡಿ ಮ್ಯಾರೇಜ್ ಯಾರಾಗಿದ್ದೀರಾ, ಸೊ ನಿಮಗೆ ಚಿಲ್ಡ್ರನ್ ಬರುವಂಥ ಸಾಧ್ಯತೆ ಇದೆ. ಮಕ್ಕಳ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಪ್ರೇಮ ಜೀವನ ನಿಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ ಮುಟ್ಟಾಳ್ರ. ಆ ಥರ ಇದೆ ಇಲ್ಲಿ. ಸರಿ, ಹಾಗೆ ಹೇಳಿದ್ದಕ್ಕೆ ನಾನು ಬೈದಿಲ್ಲ. ಫೈನಾನ್ಸ್ ಆ್ಯಂಡ್ ಕೆರಿಯರ್ ವಿಚಾರ ನಿಮ್ಮ ಲವ್ ಲೈಫಲ್ಲಿ ಸಾಕಷ್ಟು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇದೆ. ಫೈನಾನ್ಷಿಯಲ್ ಇಶ್ಯೂ ಅಥವಾ ನಿಮ್ಮ ಕೆರಿಯರ್ ಸರಿ ಇಲ್ಲ, ಅಥವಾ ನೀವು ಬಡತನದಲ್ಲಿ ಇದ್ದೀರಾ, ಅಥವಾ ನೀವು ಏನೋ ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಸೋಷಿಯಲ್ ಸ್ಟೇಟಸ್ ಸರಿಯಾಗಿಲ್ಲ ಅನ್ನುವಂಥ ಕಾರಣಕ್ಕೆ ನಿಮ್ಮ ಲವ್ ಲೈಫ್ ಎಫೆಕ್ಟ್ ಮಾಡ್ತಾ ಇದೆ. ಬಟ್ ದೇವರ ಆಶೀರ್ವಾದದಿಂದ ನೋಡೋಣ, ಒಂದು ಪಾಸಿಟಿವ್ ವೈಬ್ ಬರುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ನೀವು ಫೈನಾನ್ಸ್ ಕಡೆ, ನಿಮ್ಮ ಕೆರಿಯರ್ ಕಡೆ ಗಮನನ ಕೊಡಿ, ಮಿಕ್ಕಿದ್ದು ತಂತಾನೆ ಸರಿ ಹೋಗುತ್ತೆ. ಸೋಲ್ಮೇಟ್, ಎಸ್, ಇವರೇ ನಿಮ್ಮ ಜೀವನದಲ್ಲಿ ಸೋಲ್ಮೇಟ್ ಇದ್ದಾರೆ ಅನ್ನುವಂಥದ್ದು ಇದೆ. ಸೋಲ್ಮೇಟ್ ಬರ್ತಾರೆ, ನೀವಿಬ್ಬರು ಚೆನ್ನಾಗಿರಬೇಕು. ಮೇ ಬಿ ನೀವಿಬ್ಬರು ಬೇರೆ ದೇಶಕ್ಕೆ ಶಿಫ್ಟ್ ಆಗಬಹುದು, ಅಥವಾ ನಿಮ್ಮ ಸೋಲ್ಮೇಟ್ ಬೇರೆ ದೇಶದಲ್ಲಿ ಅಥವಾ ಬೇರೆ ಊರಲ್ಲಿ ಇರಬಹುದು. ಖಂಡಿತವಾಗ್ಲೂ ನೀವಿಬ್ಬರು ಭೇಟಿಯಾಗಿ ಚೆನ್ನಾಗಿರ್ತೀರ. ಗಾಡ್ ಬ್ಲೆಸ್ you. ಚೆನ್ನಾಗಿರಿ, ಚೆನ್ನಾಗಿರಿ, ನೀವು ಚೆನ್ನಾಗಿರಬೇಕು. ಇದು ನನ್ನ ಪ್ರಾರ್ಥನೆ ಕೂಡ ಇದೆ. ಯಾಕೆ ಅಂದರೆ ಎಷ್ಟು ಇನ್ನೋಸೆಂಟ್ ಪ್ಯೂರ್ ಲವ್ ಅದೃಷ್ಟವಂತರಿಗೆ ಮಾತ್ರ ಸಿಗೋದು. ಅದು ನಿಮ್ಮ ಅದೃಷ್ಟ. ಪಾಪ ಈ ದುಷ್ಟರೆಲ್ಲರೂ ನಿಮ್ಮನ್ನು ಹೀಗೆ ಲೈನ್ ಬೈ ಲೈನ್ ಸಮಸ್ಯೆ ಮಾಡಿದ್ದಾರೆ. ನೋಡೋಣ ಯಾವಾಗ ಸರಿ ಹೋಗಬಹುದು ಅಂತ. ಆದಷ್ಟು ಬೇಗ ಸರಿ ಹೋಗಲಿ ಅಂತ ನಾನು ಕೂಡ ಪ್ರಾರ್ಥನೆನ ಮಾಡ್ತೀನಿ. Okay, take care. So ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಯಾರಿಗೋ ಎಂಗೇಜ್ಮೆಂಟ್ ಮಾಡ್ಕೊಳ್ಬೇಕು, ಮಾಡ್ಕೊಳ್ಬಾರ್ದು, ಮಾಡ್ಕೊಳ್ಳೋಣ, ಮಾಡ್ಕೊಳ್ಬಾರ್ದ, ಈ ಥರ ಯೋಚನೆನ ಮಾಡ್ತಿದ್ದೀರಾ, ಅಥವಾ ಎಂಗೇಜ್ಮೆಂಟ್ವರೆಗೂ ಬಂದು ಮ್ಯಾರೇಜ್ ನಿಂತು ಹೋಗ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಕಮಿಟ್ಮೆಂಟ್ಗೆ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣ ಫ್ಯಾಮಿಲಿ ಇಶ್ಯೂಸ್ ಇದೆ. ಫ್ಯಾಮಿಲಿಗಳು ಸ್ವಲ್ಪ ಕೂತು ಮಾತಾಡಿ, ಮಕ್ಕಳ ಜೀವನದಲ್ಲಿ ಆಟ ಆಡ್ದಿರಾ, ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಮದುವೆನ ಅಥವಾ ಎಂಗೇಜ್ಮೆಂಟನ್ನು ಮಾಡಿಸಿ, ಅಥವಾ ಎಂಗೇಜ್ಮೆಂಟ್ವರೆಗೂ ತೊಗೊಂಬಂದು ಅದಕ್ಕೆ ಒಂದಷ್ಟು ಸಮಸ್ಯೆಗಳನ್ನ ಮಾಡ್ತಾ ಇದ್ದೀರಾ. ಸಾಕು ಸಮಸ್ಯೆನ ಮಾಡಿದ್ದು, ಇನ್ನು ಯಾವುದೇ ಸಮಸ್ಯೆನ ಮಾಡಬೇಡಿ ಅನ್ನುವಂಥದ್ದು ಇದೆ. ಒಂಚೂರು ಮಕ್ಕಳು ಕೂಡ ಅಪ್ಪ ಅಮ್ಮನ ಕ್ಷಮಿಸಿ, ಅಪ್ಪ ಅಮ್ಮ ಕೂಡ ಮಕ್ಕಳನ್ನ ಕ್ಷಮಿಸಿ. ಫ್ಯಾಮಿಲಿ ಮೆಂಬರ್ಸ್ ಕೂಡ ನಿಮ್ಮದೇ ಮಕ್ಕಳಲ್ವಾ? ಸೊ ನೀವು ಕ್ಷಮಿಸಲಿಲ್ಲ ಅಂದರೆ ಯಾರು ಕ್ಷಮಿಸ್ತಾರೆ? ಪೇರೆಂಟ್ಸ್ ಆಗಿ ನಿಮ್ಮ ಕರ್ತವ್ಯ. ಹಾಗೆಯೇ ಮಕ್ಕಳು ಕೂಡ ನಿಮ್ಮ ಪೇರೆಂಟ್ಸ್ ಅಲ್ವಾ, ನೀವೇ ಅವ್ರನ್ನ ಫರ್ಗಿವ್ ಮಾಡಬೇಕು. ಚಿಕ್ಕ ವಯಸ್ಸಲ್ಲಿ ನೀವು ಎಷ್ಟು ತಪ್ಪು ಮಾಡಿದ್ರು ಅವ್ರು ಕ್ಷಮಿಸಿರ್ತಾರಲ್ವ, ಹಾಗೆಯೇ ಅವರಿಗೂ ಕೂಡ ನೀವು ಕ್ಷಮೆನ ಕೊಟ್ಬಿಡಿ. ಸೊ ಸದ್ಯಕ್ಕೆ ನಿಮ್ಮ ರಿಲೇಷನ್ಶಿಪ್ಗೆ ಇನ್ನೊಂದು ಚಾನ್ಸ್ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಪಾರ್ಟ್ನರ್ಶಿಪ್ ಮೇಲೆ ಇನ್ನೊಂಚೂರು ಕೆಲಸನ ಮಾಡಿ ಅನ್ನುವಂಥದ್ದು. ಯಾವ ಥರ ಕೆಲಸ ಮಾಡಿ ಅಂದರೆ ಏನೋ ಕೆಲಸ ಮಾಡಿ ಅಂತ ಅಲ್ಲ. ಸೊ ಇಬ್ಬರು ಜೀವನ ಸರಿ ಹೋಗೋದ್ರ ಕಡೆ ಇನ್ನೂ ಹೆಚ್ಚಿನ ಶ್ರಮ ಹಾಕಿ ಇಬ್ಬರು ಜೀವನ ಸರಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ಸೊ ಇನ್ನು ಕೆಲವರಿಗೆ ಹನಿಮೂನ್ಗೆ ಹೋಗುವಂಥ ಸಾಧ್ಯತೆ ಇದೆ. ಸೊ ಎಂಜಾಯ್ಮೆಂಟ್ ಬರುವಂಥ ಸಾಧ್ಯತೆ ಇದೆ. ಎಲ್ಲೋ ಹೊರಗಡೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ಒಬ್ಬರಿಗೆ ಅಥವಾ ಕೆಲವರಿಗೆ ಮಾತ್ರ ಸ್ಪೆಸಿಫಿಕ್ ಆಗಿ ಈ ಎರಡು ಮೆಸೇಜ್ ಇದೆ ಇಲ್ಲಿ. ಮೊದಲನೇ ಮೆಸೇಜ್ ಏನು ಅಂದರೆ, ಏನೋ ಒಂದು ಮುಖವಾಡ ಹಾಕೊಂಡಿದ್ದಾರೆ, ಅವ್ರದ್ದು ನಿಜವಾದ ಪ್ರೀತಿ ಅಲ್ಲ ಅಥವಾ ಮೋಸ ಮಾಡ್ತಾ ಇದ್ದಾರೆ. ಏಂಜಲ್ಸ್ ನಿಮಗೆ ತಿಳಿಸುವಂಥ ಪ್ರಯತ್ನನ ಪಡ್ತಿದ್ದಾರೆ. ನೀವು ಮಾಸ್ಕ್ ಹಾಕೊಂಡಿದ್ದೀರಾ, ಅವರು ಮಾಸ್ಕ್ ಹಾಕೊಂಡಿದ್ದಾರೆ. ಇದು ಒಳ್ಳೆ ಲಕ್ಷಣ ಅಲ್ಲ, ಅಥವಾ ಇದೊಂದು ಒಳ್ಳೆಯ ಪ್ರೀತಿ ಅಲ್ಲ, ಅಥವಾ ಯಾರೋ ಇಬ್ಬರು, ಒಬ್ಬರಲ್ಲ ಇಬ್ಬರು ನಿಮ್ಮ ಜೀವನದಲ್ಲಿ ಆಟ ಆಡ್ತಿದ್ದಾರೆ, ಅದ್ರ ಕಡೆ ಗಮನನ ಕೊಡಿ. ಓಕೆ, ಮತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ಮೆಸೇಜ್ ಏನು ಅಂದರೆ, ಕೆಲವ್ರನ್ನ ಕ್ಷಮಿಸ್ಬಿಟ್ಟು ಅವರಿಂದ ಕಲ್ತಂಥ ಪಾಠಕ್ಕೆ ಅವರಿಗೆ ಕೃತಜ್ಞತೆನ ಸಲ್ಲಿಸ್ಬಿಟ್ಟು ಎಲ್ಲವನ್ನೂ ರಿಲೀಸ್ ಮಾಡಿ ನಿಮ್ಮ ಪಾಸ್ಟನ್ನು ಹೀಲ್ ಮಾಡಿಕೊಂಡು ಆ ಅನುಭವದ ಜೊತೆಗೆ ಪ್ರೀತಿಯೊಂದಿಗೆ ಮುಂದಿನ ಜೀವನದ ಕಡೆ ಗಮನನ ಕೊಡಬೇಕು. ಅಲ್ಲೇ ಮೋಸ ಮಾಡಿದ್ರು ಮೋಸ ಹೋದೆ ಅಂತ ಅಲ್ಲೇ ಏನೋ ಸಮಸ್ಯೆ ಮಾಡ್ಕೊಳ್ಬಾರ್ದು. ಅದನ್ನು ಅಲ್ಲೇ ಕ್ಷಮಿಸ್ಬಿಟ್ಟು ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಇದೆ. ಇದು ಯಾರಿಗೂ ಸ್ಪೆಷಲ್ ಮೆಸೇಜ್ ಥರ ಇದೆ. ಸೊ ಒಂದೇ ಒಂದು ಕಾರ್ಡ್ ಬೇಕು ಅಂತ ಅನ್ನಿಸ್ತಿದೆ, ನೋಡೋಣ. ಓಕೆ, ಸಾಕಷ್ಟು ಅಟ್ರಾಕ್ಷನ್ ಇದೆ. ಸೊ ಪ್ರೀತಿ ಮತ್ತು ಅಟ್ರಾಕ್ಷನ್, ಆಕರ್ಷಣೆಗೂ ಮತ್ತು ನಿಜವಾದ ಪ್ರೀತಿಗೂ ಇರೋ ವ್ಯತ್ಯಾಸನ ನೀವು ತಿಳ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇದೆ. Okay, thank you. So ನಿಮ್ಮ ಎಕ್ಸ್ ಕೂಡ ವಾಪಸ್ ಬರುವಂಥ ಸಾಧ್ಯತೆ ಇದೆ ನೋಡಿ. ಒಂದು ವಾರ್ನಿಂಗ್ ಇದೆ, ದಯವಿಟ್ಟು ಸ್ವಲ್ಪ ಹುಷಾರಾಗಿರಿ. ಮೂರು ರಾಶಿಯವರು ಅಥವಾ ಮೂರು ಗ್ರಹಗಳು ಸರಿಯಾಗಿಲ್ದಿರೋವಂಥವ್ರು ಅಥವಾ ಈ ಮೂರು ಗ್ರೂಪನ್ನ ಯಾರು ಆಯ್ಕೆ ಮಾಡಿದ್ದೀರಾ ಅವರು ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಆದಷ್ಟು ಬೇಗ ನಿಮಗೆ ಪಾಸ್ಟ್ ಲೈಫ್ ಎನರ್ಜಿ ರಿಲೀಸ್ ಆಗಿ ಹೊಸ ಪರ್ಸನ್ ಜೊತೆ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ನಿಮ್ಮ ಎಕ್ಸ್ ಖಂಡಿತವಾಗ್ಲೂ ವಾಪಸ್ ಬಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡುವಂಥ ಸಾಧ್ಯತೆ ಇದೆ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.